ಒಂದು ಕಡೆ ಕಳೆದೊಂದು ವರ್ಷದಿಂದ Israel ಫೆಲೆಸ್ತೀನ್ನಲ್ಲಿ ನರಮೇಧ ನಡೆಸ್ತಾ ಇರುವಂತೆಯೇ ದೇಶದ ಅತ್ಯಂತ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಬೆಂಗಳೂರಿನ Indian Institute of Science September 23ರಂದು ಭಾರತ Israel ವ್ಯಾಪಾರ ಶೃಂಗಸಭೆ ನಡೆಸ್ತಾ ಇದೆ. ಈ ಸಭೆಗೆ ಕರ್ನಾಟಕ ಸರ್ಕಾರದ ಪ್ರತಿನಿಧಿಯು ಭಾಗವಹಿಸಲಿದ್ದಾರೆ ಎಂದು ವರದಿಗಳು ತಿಳಿಸಿವೆ. siddaramaiah ಸರ್ಕಾರದ IT BT ಇಲಾಖೆಯ ಐಎಎಸ್ ಅಧಿಕಾರಿ ದರ್ಶನ್ HV ಸಭೆಯಲ್ಲಿ ಭಾಗವಹಿಸುವುದಾಗಿ ಇಂಡಿಯಾ Israel ಬಿಸಿನೆಸ್ ಸಮ್ಮಿಟ್ 2024ರ ಪೋಸ್ಟರ್ನಲ್ಲಿದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಸಭಾಂಗಣದಲ್ಲಿ ಥಿಂಕ್ ಇಂಡಿಯಾ ಸಂಸ್ಥೆ, Indian Chamber of International Business ಮತ್ತು ಮೈಸೂರು ಲ್ಯಾನ್ಸರ್ಸ್ ಹೆರಿಟೇಜ್ ಫೌಂಡೇಶನ್ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಭಾರತ ಮತ್ತು ವಿದೇಶದಲ್ಲಿರುವ ವಿಶ್ವವಿದ್ಯಾನಿಲಯಗಳ 1300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಈ ಸಭೆಯನ್ನ ರದ್ದುಗೊಳಿಸುವಂತೆ IIScಯನ್ನ ಆಗ್ರಹಿಸಿದ್ದಾರೆ. ವಿಶ್ವದಾದ್ಯಂತ ನೂರಾರು ವಿದ್ವಾಂಸರು, ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರು ಸೆಪ್ಟೆಂಬರ್ 23ರಂದು ನಡೆಸಲು ಉದ್ದೇಶಿಸಿರುವ ಇಂಡಿಯಾ Israel ವ್ಯಾಪಾರ ಶೃಂಗಸಭೆಯನ್ನು ರದ್ದುಪಡಿಸುವಂತೆ ಆಗ್ರಹಿಸಿ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ನಿರ್ದೇಶಕ ಪ್ರೊಫೆಸರ್ ಗೋವಿಂದನ್ ರಂಗರಾಜನ್ ಅವರಿಗೆ ಪತ್ರ ಬರೆದಿದ್ದಾರೆ. IIScಯನ್ನ ನರಮೇಧ ಮತ್ತು ವಸಾಹತುಶಾಹಿಯನ್ನ ನ್ಯಾಯಸಮ್ಮತಗೊಳಿಸಲು ಒಂದು ವೇದಿಕೆಯಾಗಿ ಬಳಸಲು ಬಿಡಬೇಡಿ ಎಂದು ಪತ್ರದಲ್ಲಿ ಆಗ್ರಹಿಸಲಾಗಿದೆ. ಸೆಪ್ಟೆಂಬರ್ 23ರಂದು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಭಾರತ Israel ವ್ಯಾಪಾರ ಶೃಂಗಸಭೆ ಎಂಬ ಕಾರ್ಯಕ್ರಮವನ್ನು ನಡೆಸಲು ಸಿದ್ಧತೆ ನಡೆಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಅನುಮತಿ ನೀಡುವುದು ಫೆಲೆಸ್ತೀನ್ನಲ್ಲಿ Israel ನಡೆಸಿದ ನರಮೇಧಕ್ಕೆ ಮತ್ತು Israel ಇತರ ನೆರೆಯ ದೇಶಗಳ ಮೇಲೆ ನಡೆಸುವ ಆಕ್ರಮಣಕ್ಕೆ ನೇರ ಬೆಂಬಲವನ್ನು ನೀಡಿದಂತಾಗುತ್ತದೆ ಎಂದು ಪತ್ರಕ್ಕೆ ಸಹಿ ಮಾಡಿದ ವಿದ್ಯಾರ್ಥಿಗಳು ಮತ್ತು ವಿದ್ವಾಂಸರು ಹೇಳಿದ್ದಾರೆ. ಶೃಂಗಸಭೆಯು ಎರಡೂ ದೇಶಗಳ ಉದ್ಯಮಿಗಳು ಮತ್ತು ನೀತಿ ನಿರೂಪಕರನ್ನ ಒಟ್ಟುಗೂಡಿಸುವ ಗುರಿಯನ್ನ ಹೊಂದಿದೆ. ಭಾರತ ಮತ್ತು Israel ನಡುವಿನ ದ್ವಿಪಕ್ಷೀಯ ವ್ಯಾಪಾರ ಮತ್ತು ಹೂಡಿಕೆ, ರಕ್ಷಣೆ ಮತ್ತು ಸೈಬರ್ ಭದ್ರತೆ, ಸುಸ್ಥಿರ ಮತ್ತು ಜಲತಂತ್ರಜ್ಞಾನದ ಕುರಿತು ಚರ್ಚೆಗಳು ನಡೆಯಲಿವೆ ಎಂದು ಸಾಮಾಜಿಕ ಮಾಧ್ಯಮ ಪೋಸ್ಟ್ನಲ್ಲಿ ಥಿಂಕ್ ಇಂಡಿಯಾ ಹೇಳಿದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ನಿರ್ದೇಶಕ ಗೋವಿಂದನ್ ರಂಗರಾಜನ್ಗೆ ಬರೆದ ಪತ್ರದಲ್ಲಿ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಗಾಜಾದ ಮೇಲೆ Israel ನ ಆಕ್ರಮಣದಿಂದ ಪ್ಯಾಲೆಸ್ತೀನ್ನಲ್ಲಿ ಉಂಟಾದ ವಿನಾಶದ ಪ್ರಮಾಣವನ್ನು ಉಲ್ಲೇಖಿಸಿದ್ದು, ಸಂಸ್ಥೆಯು ಈ ಕಾರ್ಯಕ್ರಮಕ್ಕೆ ಅನುಮತಿ ನೀಡಿರುವ ಬಗ್ಗೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಗಾಜಾದ ಮೇಲೆ Israel ನ ವಾಯು ಮತ್ತು ನೆಲದಾಳಿಗಳು 16,500 ಮಕ್ಕಳು ಸೇರಿದಂತೆ 40,000ಕ್ಕೂ ಹೆಚ್ಚು ಜನರನ್ನ ಕೊಂದಿವೆ ಎಂದು ವರದಿಗಳು ತಿಳಿಸಿವೆ. ನಿಜವಾದ ಸಾವು ನೋವುಗಳು ಇದಕ್ಕಿಂತ 4 ಪಟ್ಟು ಹೆಚ್ಚಿರಬಹುದು ಮತ್ತು ಇದು ಗಾಜಾದ ಒಟ್ಟು ಜನಸಂಖ್ಯೆಯ ಸುಮಾರು 10%ನಷ್ಟಾಗಿದೆ ಎಂದು ಹೇಳುವ ಲ್ಯಾನ್ಸೆಟ್ ವರದಿಯನ್ನ ಪತ್ರವು ಉಲ್ಲೇಖಿಸಿದೆ. Israel ಗಾಜಾದ ವಿಶ್ವವಿದ್ಯಾನಿಲಯಗಳನ್ನ ನಾಶಪಡಿಸಿದೆ, ಗಾಜಾದ ಆರೋಗ್ಯ ಸೌಲಭ್ಯಗಳನ್ನ ನಾಶಪಡಿಸಿದೆ, ಪೋಲಿಯೋದಂತಹ ರೋಗಗಳ ಉದ್ಭವಕ್ಕೆ ಕಾರಣವಾಗಿದೆ. 96% ಗಾಜಾದ ಜನರು ಆಹಾರದ ಅಭದ್ರತೆಯನ್ನ ಎದುರಿಸುತ್ತಿದ್ದಾರೆ ಎಂದು ವಿಶ್ವ ಆಹಾರ ಸಂಸ್ಥೆ ಅಂದಾಜಿಸಿದೆ. ಆದರೆ ವೆಸ್ಟ್ ಬ್ಯಾಂಕ್ ಮೇಲೆ ಕ್ರೂರ ದಾಳಿಗಳನ್ನ Israel ಇವತ್ತಿಗೂ ಮುಂದುವರಿಸಿದೆ. ಲೆಬನಾನ್ನಲ್ಲಿ ಎಲೆಕ್ಟ್ರಾನಿಕ್ ಸಾಧನಗಳನ್ನು ಸ್ಫೋಟಿಸುವ ಮೂಲಕ Israel ಭಯೋತ್ಪಾದಕ ದಾಳಿಯಲ್ಲಿ ತೊಡಗಿದೆ ಎಂದು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. Israel ಫೆಲೆಸ್ತೀನ್ನಲ್ಲಿ ಅಕ್ರಮವಾಗಿ ವಸಾಹತು ಸ್ಥಾಪಿಸಿದ್ದು ಅದನ್ನು ತೆರವುಗೊಳಿಸಬೇಕು ಎಂದು ಮೊನ್ನೆಯಷ್ಟೇ ವಿಶ್ವಸಂಸ್ಥೆಯ ಮಹಾಸಭೆ ನಿರ್ಣಯ ಅಂಗೀಕರಿಸಿದೆ. ಈ ನಿರ್ಣಯದ ಪರವಾಗಿ 194ರಲ್ಲಿ 124 ದೇಶಗಳು ಮತ ಹಾಕಿವೆ.
Israel ಕಾನೂನನ್ನು ಉಲ್ಲಂಘಿಸಿ ಫೆಲೆಸ್ತೀನ್ನಲ್ಲಿ ವಸಾಹತು ಸ್ಥಾಪಿಸಿದೆ ಎಂಬ ಅಂತಾರಾಷ್ಟ್ರೀಯ ಕಾನೂನು ನ್ಯಾಯಾಲಯದ ತೀರ್ಪಿನ ಆಧಾರದಲ್ಲಿ ವಿಶ್ವಸಂಸ್ಥೆ ಈ ನಿರ್ಣಯ ಕೈಗೊಂಡು Israel ತಕ್ಷಣ ಫೆಲೆಸ್ತೀನ್ನಿಂದ ತನ್ನ ಅಕ್ರಮ ವಸಾಹತು ತೆರವುಗೊಳಿಸಬೇಕು ಎಂದು ಹೇಳಿದೆ. ಹೀಗಿರುವಾಗ ಫೆಲೆಸ್ತೀನ್ ಜೊತೆಗೆ ದಶಕಗಳಿಂದ ನಿಂತಿರುವ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ congress ಆಡಳಿತವಿರುವ ಕರ್ನಾಟಕದಲ್ಲಿ Israel ಜೊತೆಗೆ ಈ ಹೊತ್ತಲ್ಲಿ ಉದ್ಯಮ ಶೃಂಗಸಭೆ ನಡೆಸುವುದು ಎಷ್ಟು ಸರಿ? ದಿಲ್ಲಿಯ congress ನಾಯಕರು ಫೆಲೆಸ್ತೀನ್ ಪರವಾಗಿ ಮಾತನಾಡುತ್ತಲೇ ಇರುವಾಗ ಕರ್ನಾಟಕದ congress ಸರ್ಕಾರದ ಅಧಿಕಾರಿ ಹೇಗೆ Israel ಇನ್ನೂ ಫೆಲೆಸ್ತೀನ್ ಮೇಲೆ ದಾಳಿ ನಡೆಸ್ತಾ ಇರುವಾಗಲೇ ಪ್ರತಿನಿಧಿಗಳ ಜೊತೆ ವೇದಿಕೆ ಹಂಚಿಕೊಳ್ತಾರೆ? ಇದಕ್ಕೆ siddaramaiah ಸರ್ಕಾರ ಉತ್ತರಿಸಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.